ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಎಂ ಎಂ ಹಿಲ್ಸ್ಗೆ ಸಂಬಂಧಪಟ್ಟಂತೆ ಐದು ಹುಲಿಗಳ ಸಾವಿನ ಕೇಸ್ಗೆ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಈಗ ಸರ್ಕಾರಕ್ಕೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಆಯಿತು. ಏನದು ಸೀಕ್ರೆಟ್ ಈಗ ಬ್ಲಾಸ್ಟ್ ಆಗಿರೋದು? ಕೇಂದ್ರ ಅರಣ್ಯ ಸಚಿವರು ಕೂಡ ಈ ಕೇಸನ್ನ ಕೈಗೆತ್ತಿಕೊಳ್ತಿದ್ದಾರೆ ಅನ್ನೋದು ಗಮನ ಸೆಳೀತಾ ಇದೆ. ಕೇಂದ್ರದಿಂದ ಬಂದಿರೋ ದುಡ್ಡೆಷ್ಟು ಅಸಲಿಗೆ ಅರಣ್ಯ ಇಲಾಖೆಗೆ, ಇದೆಲ್ಲವೂ ಈಗ ಚರ್ಚೆಗೆ ಬರ್ತಾ ಇರೋದು. ಮಾಹಿತಿ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಐದು ಹುಲಿಗಳ ಮಾರಣ ಹೋಮ ಆಗಿದೆ. ಹುಲಿಗಳ ಸಂರಕ್ಷಣೆಗೆ ಅಂತ ಪ್ರತಿ ಸರ್ಕಾರ ಕೂಡ ಯಾವ ರೀತಿ ಆ, ಕಠಿಣ ಕ್ರಮಗಳನ್ನು ಕೈಗೊಳ್ಳುತ್ತೆ ಅನ್ನೋದು ಗೊತ್ತು. ಅಷ್ಟು ಸೀರಿಯಸ್ ವಿಚಾರ ಇದು ಹುಲಿಗಳ ಸಾವು ಅನ್ನೋದು. ಅಂಥದ್ರಲ್ಲಿ ಯಾರೋ ಮೂರು ಜನರನ್ನ ಅರೆಸ್ಟ್ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಶಿವಣ್ಣ ಅಂತೆ ಹಸು ಬಿಟ್ಟ, ಹಸು ಬೇಟೆಯಾಡ್ತು ಅನ್ನೋ ಆಕ್ರೋಶಕ್ಕೆ ವಿಷ ಹಾಕದ ಅನ್ನೋದೊಂದು, ಆಮೇಲೆ ಈಗ ಇನ್ನು ಮೂರು ಜನರನ್ನ ವಶಕ್ಕೆ ಪಡೆದಿದ್ದಾರೆ. ಎಲ್ಲ ಸರಿ, ಆದ್ರೆ ಅಸಲಿಯತ್ತು ಏನು ಅನ್ನೋದು ಈಗ ತೆರೆದುಕೊಳ್ತಿದೆ. ಮೆಗಾ ಟ್ವಿಸ್ಟ್, ಐದು ಹುಲಿಗಳ ಮಾರಣ ಹೋಮಕ್ಕೆ ಜವಾಬ್ದಾರಿ ನೀವೇ ತಗೊಳ್ಬೇಕಲ್ವಾ? ಈಗ ಮುಖ್ಯಮಂತ್ರಿಗಳು ಉತ್ತರಿಸಬೇಕು, ಅರಣ್ಯ ಸಚಿವರು ಉತ್ತರಿಸಬೇಕು. ಈಗ ನೋಡಿ, ಏನದು ಬಿಗ್ ಸೀಕ್ರೆಟ್ ಅಂತ ಕೇಳಿದ್ರೆ, ಆರು ತಿಂಗಳಿಂದ ವಾಚರ್ಸ್ಗೆ ಸಂಬಳವೇ ಇಲ್ವಂತೆ. ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಆರು ತಿಂಗಳ ಸಂಬಳ ಇಲ್ಲದೆ ಜೀವನ ನಡ್ಸೋಕ್ ಸಾಧ್ಯನಾ? ಅದು ಕೂಡ ವಾಚರ್ಸ್ಗೆ ಎಷ್ಟು ಸ್ಯಾಲ್ರಿ ಇರುತ್ತೆ? ಏನು ದೊಡ್ಡ ಸ್ಯಾಲ್ರಿ ಕಂತೆ ಕಂತೆ ಕೊಡ್ತಾರ ಅವ್ರಿಗೆ? ಆಯಾ ತಿಂಗಳ ಖರ್ಚು ಅದ್ರಲ್ಲಿ ಸರಿ ಹೋದ್ರೆ ಹೆಚ್ಚು ಅನ್ನೋ ಪರಿಸ್ಥಿತಿ. ಅಂಥದ್ರಲ್ಲಿ ಸಿಗ್ತಿರೋ ರಿಪೋರ್ಟ್ ಪ್ರಕಾರ, ಈಗ ಬರ್ತಿರೋ ಸುದ್ದಿಗಳ ಪ್ರಕಾರ, ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಪ್ರತಿಭಟನೆ ನಡೀತಾ ಇದೆ. ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂತ ಅವತ್ತು ಯಾವತ್ತು ಈ ಘಟನೆ ಆಯ್ತಲ್ವಾ, ವಿಷ ಹಾಕಲಾಗಿದೆಯಲ್ಲ, ಅವತ್ತು ಪ್ರತಿಭಟನೆಗೆ ಹೋಗಿದ್ರು ಎಲ್ಲರೂ ಕೂಡ. ಐದು ಹುಲಿಗಳಿಗೆ ವಿಷ ಇಟ್ಟುಕೊಂಡಿದ್ದಾರಲ್ಲ ಪಾಪಿಗಳು. ಇಪ್ಪತ್ಮೂರು ಜೂನ್ ಅರಣ್ಯ ವೀಕ್ಷಕರೆಲ್ಲರೂ ಪ್ರತಿಭಟನೆಗೆ ತೆರಳಿದ್ದಾರೆ. ಕೊಳ್ಳೇಗಾಲಕ್ಕೆ ಹೋಗಿ ಪ್ರತಿಭಟನೆ ಮಾಡೋಕ್ ಹೋಗಿದ್ದಾರೆ. ಗೊತ್ತಿರುವ ಗೊತ್ತಿರಲ್ವಾ ಲೋಕಲ್ಸ್ಗೆ, ಇವತ್ತು ಪ್ರತಿಭಟನೆ ಇದೆಯಂತೆ, ವಾಚರ್ಸ್ದೆಲ್ಲ ಕೊಳ್ಳೇಗಾಲಕ್ಕೆ ಹೋಗ್ತಿದ್ದಾರೆ, ರೈಟ್ ಟೈಮ್, ಏನ್ ಮಾಡ್ಬೇಕು ನಾವು, ಈಗಲೇ ವಿಷ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಸ್ಥಳೀಯರಿಗೆ ಗೊತ್ತೇ ಇರುತ್ತೆ ತಾನೆ ಅಲ್ಲಿ ಏನೇ ಆಗ್ತಿದೆ, ಯಾರು ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಇವರೇ ಹೇಳ್ಕೊಂಡಿರ್ತಾರೆ. ಸಂಬಳನೇ ಆಗಿಲ್ಲಪ್ಪ, ಪ್ರತಿಭಟನೆ ಮಾಡ್ತಿದ್ದೀವಿ ಅಂತ ಒಬ್ಬರ ಕಿವಿಗೆ ಹೋಗೇ ಇರುತ್ತೆ ಅದು. ಹಾಗಾಗಿ ಆರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ವಾಚರ್ಸು ಪ್ರತಿಭಟನೆಗೆ ಹೋದ ಟೈಮನ್ನೇ ಆಯ್ಕೆ ಮಾಡಿಕೊಂಡು ವಿಷವನ್ನ ಇಟ್ಟಿದ್ದಾರೆ. ಹಸುವಿನ ಕಳೆ ಬರಕ್ಕೆ ವಿಷ ಹಾಕಿ ಹುಲಿಗಳು ತಿನ್ನೋ ರೀತಿಯಲ್ಲಿ ಮಾಡಿ ತಾಯಿ ಹುಲಿ ಮತ್ತು ಮರಿಗಳು ಎಲ್ಲ ಸೇರಿ ಒಟ್ಟು ಐದು ಹುಲಿಗಳ ಹತ್ಯೆ ಆಗಿದೆ. ಇದು ಬಹಳ ಗಂಭೀರವಾದ ಕೇಸಾಗಿದೆ. ಈಗ ರಾಜ್ಯ ಸರ್ಕಾರ ಈಗ ಏನು ಬೇಕಾದ್ರೂ ಕಾರಣ ಕೊಡಬಹುದು, ಆದ್ರೆ ಅನಾಹುತ ಆಗಿ ಹೋಗಿದೆ. ಈ ನಷ್ಟವನ್ನ ಭರಿಸೋದು ಹೇಗೆ? ಅರಣ್ಯ ಇಲಾಖೆಯೇ ಇದರ ಹೊಣೆ ಹೊರಬೇಕಲ್ವಾ? ಹುಲಿಗಳ ಸಾವಿಗೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆಯಾಗತ್ತೆ. ಯಾಕೆ ಕೊಡ್ತಿಲ್ಲ ಇವ್ರಿಗೆ ಸಂಬಳವನ್ನ? ವಾಚರ್ ಸಮಸ್ಯೆ ಕೇಳದೆ ಅರಣ್ಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಕ್ಕೆ ಕಾರಣ. ವಾಚರ್ ಸಮಸ್ಯೆ ಬಗೆಹರಿಸಿದ್ರೆ ಈ ಸಮಸ್ಯೆ ಆಗ್ತಾನೆ ಇರ್ಲಿಲ್ಲ. ಯಾಕಂದ್ರೆ ವಾಚರ್ಸ್ ಕೆಲಸ ಏನು? ಹಸುಗಳನ್ನ ಒಳಗಡೆ ಬಿಡಬಾರ್ದು, ಅಲ್ಲಿ ಆ ಪ್ರದೇಶದಲ್ಲಿ ಹುಲ್ಲು ಮೇಯಿಸ್ಕೊಂಡು ಹೋಗೋಕೆ ಬರ್ತಿದ್ದಾರ ಅದನ್ನ ವಾಚ್ ಮಾಡ್ತಾರೆ ಅವರು. ಅಲ್ಲಿ ಕಳೆ ಬರಹ ಇತ್ತ ಹಸುದು, ಅಲ್ಲಿ ವಿಷ ಹಾಕಿದ್ರ ಎಲ್ಲವೂ ಗಮನಕ್ಕೆ ಬರ್ತಿತ್ತು. ಹುಲಿಗಳು ಹಸು ಬೇಟೆಯಾಡಿದ್ರ ಅದು ಕೂಡ ಗಮನಕ್ಕೆ ಬರ್ತಿತ್ತು. ಇದೆಲ್ಲವನ್ನ ಟ್ರ್ಯಾಕ್ ಮಾಡ್ಬಿಟ್ಟಿದ್ರೆ ವಾಚರ್ಸು ಈ ಘಟನೆ ಆಗ್ತಾನೆ ಇರ್ಲಿಲ್ಲ. ಯಾಕಾಯ್ತು ಘಟನೆ? ವಾಚರ್ಸ್ಗೆ ಕೆಲಸ ಮಾಡೋಕೆ ಇಷ್ಟ ಇಲ್ಲದ ಪರಿಸ್ಥಿತಿ, ಹೆಂಗ್ ಕೆಲಸ ಮಾಡ್ತಾರೆ ಪಾಪ ಅವರು. ಆರು ತಿಂಗಳಿಂದ, ಐದಲ್ಲ ಆರು ತಿಂಗಳಿಂದ ಸಂಬಳ ಇಲ್ವಂತೆ ಅವ್ರಿಗೆ. ಪ್ರೊಟೆಸ್ಟ್ ನಡ್ಸೋಕ್ ಹೋಗಿರ್ತಾರೆ, ಅಷ್ಟೊತ್ತಿಗೆ ಹಿಂಗಾಗ್ಬಿಡತ್ತೆ. ಆ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಯಾವ ಸಂಬಳನೂ ಬಂದಿಲ್ವಂತೆ. ಹೆಂಗ್ ಬದುಕ್ಬೇಕು ಅವ್ರು ಪಾಪ? ಪಿ ಎಫ್ ಮೆಸೇಜ್ ಬರ್ತಿಲ್ಲ ಸರ್ ಅಂತಾರೆ. ಎರಡ್ ಸಾವಿರ ರೂಪಾಯಿ ಗೌರವಧನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಜುಲೈಗೆ ಕೊನೆ. ಒಂದು ವರ್ಷದಿಂದ ನಮಗೆ ಪಿ ಎಫ್ ಮೆಸೇಜ್ ಬಂದಿಲ್ಲ ಅನ್ನೋದು ಅವ್ರ ಕಂಪ್ಲೇಂಟು. ವಾಚರ್ಸ್ ವಾಸ ಮಾಡುವಂತಹ ಕ್ಯಾಂಪ್ಗಳಲ್ಲಿ ಕರೆಂಟು ಇಲ್ಲ, ನೀರು ಇಲ್ಲ. ಬೇಡಿಕೆ ಈಡೇರಿಸಿ ಅಂತ ಕೊಳ್ಳೇಗಾಲಕ್ಕೆ ಹೋದಾಗ ಹುಲಿಗಳನ್ನು ಹತ್ಯೆ ಮಾಡಿದ್ದಾರೆ. ಕೇಳೋಕ್ ಹೋಗ್ಬೇಕಾಯ್ತಲ್ಲ ಅವರು, ಎಲ್ರಂತೆ ಅವರು ಮನುಷ್ಯರು ತಾನೆ, ಅವ್ರ ಕರ್ತವ್ಯ ತಪ್ಪಿದ್ದಾರೆ ಎಲ್ಲ ಸರಿ, ಅವ್ರ ತಲೆ ದಂಡ ಮಾಡ್ತಾರ ಇನ್ನೊಬ್ರ ತಲೆ ದಂಡ ಮಾಡ್ತಾರ ಗೊತ್ತಿಲ್ಲ ಈಗ. ಆದ್ರೆ ನಮಗ್ ಸಂಬಳ ಕೊಡ್ತಿಲ್ಲ ಅಂತ ಕೇಳೋದು ಅವರು ಮನುಷ್ಯರಾಗಿ ಅವ್ರ ಹಕ್ಕು ತಾನೆ. ಅದನ್ನು ಮಾಡೋಕ್ ಹೋದಾಗ ದೊಡ್ಡ ಅನಾಹುತ ಆಗಿದೆ. ಐದು ಹುಲಿಗಳ ಹತ್ಯೆ ಮಾಡಿದ್ದಾರೆ ಪಾಪಿಗಳು. ಮಹದೇಶ್ವರ ಬೆಟ್ಟದ ಸಾವಿನ ಪ್ರಕರಣ, ಹುಲಿಗಳ ಸಾವಿನ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಈಗ. ಈಗ ನೋಡಿ, Bhoopendra Yadav ಅವರು, ಕೇಂದ್ರ ಅರಣ್ಯ ಸಚಿವ Bhoopendra Yadav ಅವರ ಗಮನಕ್ಕೂ ಕೂಡ ಹೋಗಿದೆ. ಇದ್ರ ಬಗ್ಗೆ ಸೂಕ್ತವಾದಂತಹ ರಿಪೋರ್ಟ್ ಅನ್ನ ನಾನು ಸಂಗ್ರಹ ಮಾಡಿ ಮುಂದಿನ ಕ್ರಮವನ್ನು ಜರುಗಿಸ್ತೀನಿ ಅಂತಿದ್ದಾರೆ. ಮಧ್ಯಂತರ ವರದಿ ಪರಿಶೀಲನೆ ಮಾಡಿದ್ದೀನಿ ಈಗ. ಹಾಗಾಗಿ ಅಂತಾರಾಜ್ಯ ಟೆರಿಟರಿ ಬೇರೆ ಇದೆ, ಇಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ನೋಡ್ತೀನಿ ಅಂತಿದ್ದಾರೆ. ಸಿಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಕೇಂದ್ರದಿಂದ ಬರುವಂತ ಫಂಡ್ ಕೂಡ ಬಂದಿದೆಯಂತೆ. ವನ್ಯಜೀವಿ ತಜ್ಞರೆಲ್ಲ ಹೇಳ್ತಿರೋ ಅಭಿಪ್ರಾಯ, ಈಗ ಟಿವಿಗಳಲ್ಲೆಲ್ಲ ಚರ್ಚೆ ಆಗ್ತಿದೆಯಲ್ಲ, ವನ್ಯಜೀವಿ ತಜ್ಞರು ಹಿಂಗೆ ಹೇಳ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇನೋ ಅರಣ್ಯ ಸಚಿವರು ಆಗ್ಲೇ ಸರ್ಕಾರ ಬಂದಾಗ್ಲೇ ಡಿಮ್ಯಾಂಡ್ ಇಟ್ಟಿದ್ರು ಕ್ಯಾಂಪ್ ಫಂಡ್ ಬರಬೇಕು ಅಂತ, ಕೊಟ್ಟಿದ್ದಾರೆ. ಸಾವಿರದ ಮುನ್ನೂರ ಐವತ್ತು ಕೋಟಿ ಏನೋ ಕೇಂದ್ರದಿಂದಲೂ ಫಂಡ್ ಬಂದಿದೆ ಅಂತ. ಕೇಂದ್ರ ಕೂಡ ಫಂಡ್ ಕೊಡುತ್ತೆ ಮೇಂಟೆನೆನ್ಸ್ಗೆ, ರಾಜ್ಯ ಸರ್ಕಾರದ ಹೊಣೆ ಇದು. ಸಂಬಳ ಕೊಡೋದಿಕ್ಕಾಗದೇ ಇರೋ ಕಥೆ ಯಾಕೆ?
ಎಲ್ಲಿ ಹೋದ್ರೂ ಇದೇ ಕತೆ ನೋಡ್ತಿದ್ದೀವಿ ನಾವು. ಗುಮಾಸ್ತನಿಗೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ, ಅನುದಾನ ಇಲ್ಲ, ಇನ್ನೊಬ್ಬನಿಗೆ ಏನು ಸಿಗ್ತಿಲ್ಲ, ಕೇಂದ್ರದಿಂದ ಬಂದ ಪ್ರಾಜೆಕ್ಟ್ಗಳನ್ನ ರಾಜ್ಯ ಸರ್ಕಾರ ಹೋಲ್ಡ್ ಮಾಡ್ತಿದೆ, ಮುಂದಕ್ಕೆ ಹಾಕ್ತಿದೆ, ದುಡ್ಡಿಲ್ಲ. ಈ ಕಥೆನೇ ಕೇಳ್ತಾ ಇದ್ದೀವಲ್ವಾ? ಮುಖ್ಯಮಂತ್ರಿಗಳ ಹತ್ರ ದುಡ್ಡಿಲ್ಲ ಅಂತ ಗೃಹ ಸಚಿವರೇ ಓಪನ್ ಆಗಿ ಹೇಳಿದ್ದು ನೋಡಿದ್ದೀವಿ, ಭ್ರಷ್ಟಾಚಾರದ ಬಗ್ಗೆ ಶಾಸಕರೇ ಬಾಯ್ ಬಾಯ್ ಬಡ್ಕೊಂಡಿದ್ದು ನೋಡಿದ್ದೀವಿ. ಇಷ್ಟೆಲ್ಲದರ ನಡುವೆ ಈಗ ಇನ್ನೊಂದು ಬಂದು ತಗ್ಲಾಕೊಳ್ತಿದೆ. ಕಡೆಗೆ ವಾಚರ್ಸ್ಗೆ ಕೊಡೋಕ್ಕೂ ದುಡ್ಡಿಲ್ವಾ ಸರ್ಕಾರದ ಬಳಿ? ಈಗ ಇದೊಂದು ಸಣ್ಣ ವಿಷಯ ಅಂತ ಅನಿಸಬಹುದು, ಆದ್ರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಹೊರೆ ಆಗ್ತಾ ಇದ್ದಾಗ ಅದು ಕಟ್ಟ ಕಡೆಯ ನೌಕರನಿಗೂ ಬಂದು ತ ತಲುಪತ್ತೆ ಅಲ್ವಾ ಬಿಸಿ, ಅದ್ರ ಬಿಸಿ ತಟ್ಟೆ ತಟ್ಟತ್ತೆ ಅಲ್ವಾ? ಯಾವ್ಯಾವ ಇಲಾಖೆಯಿಂದ ಏನೇನನ್ನ ಎಲ್ಲೆಲ್ಲಿಗೆ ಮ್ಯಾನೇಜ್ ಮಾಡೋಕೆ ಬಳಸ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇಂಥ ಆರೋಪ ಕೂಡ ಕೇಳಿ ಬರ್ತಿದೆ, ಗೊತ್ತಿಲ್ಲ ಅದಕ್ಕೆ ಸರ್ಕಾರ ಉತ್ತರ ಕೊಡ್ಬೇಕು. ಆರು ತಿಂಗಳಿಂದ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಆರು ತಿಂಗಳಿಂದ ಸಂಬಳ ಕೊಡದೆ ಒಬ್ಬ ವ್ಯಕ್ತಿಯನ್ನ ನೀವು ದುಡಿಸ್ಕೊಳ್ತಿದ್ದೀರಿ ಅಂದ್ರೆ ಅದಕ್ಕಿಂತ ಅಪರಾಧ ಇದೆಯಾ? ಅದಕ್ಕೂ ಉತ್ತರ ಬೇಕು. ಐದು ಹುಲಿಗಳ ಮಾರಣ ಹೋಮದ ಹೊಣೆಯನ್ನ ಸರ್ಕಾರ ಹೊರಲಿದೆಯಾ? ಇದಕ್ಕೂ ಉತ್ತರ ಬೇಕೇ ಬೇಕೀಗ. ಈಗೇನೋ ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ ಸದ್ಯ ವಿಷಪ್ರಾಶನಕ್ಕೆ ಸಂಬಂಧಪಟ್ಟಂತೆ. ಶಿವಣ್ಣ ಆತನ ಹಸು ಹೋಯ್ತು ಅಂತ ದ್ವೇಷಕ್ಕಾಗಿ ಆತ ಮಾಡ್ದ ಅನ್ನೋದೆಲ್ಲ ಕೇಳಿ ಬಂತಲ್ಲ, ಬಟ್ ಆತನದ್ದೇನೋ ಕೈ ಬಿಟ್ಟಂಗೆ ಕಾಣಿಸ್ತಾ ಇದೆ. ಶಿವಣ್ಣನ ಪಾತ್ರ ಇಲ್ಲ ಅಂತ ಅರಣ್ಯ ಇಲಾಖೆ ಏನೋ ಹೇಳ್ತಾ ಇದೆ. ಮಾಧುರಾಜ್, ನಾಗರಾಜ್, ಕೋನ್ ಕೂನಪ್ಪ ಈ ಮೂವರನ್ನ ಈಗ ವಿಚಾರಣೆಗೆ ಒಳಪಡಿಸಿದ್ದಾರೆ. ಹಸುವಿನ ಮಾಲೀಕ ಕಳ್ಳ ಕಳ್ಳಬೇದೊಡ್ಡಿಯ ಕೋನಪ್ಪ, ಹಸು ಮಾಂಸಕ್ಕೆ ವಿಷ ಬೆರೆಸಿದ್ದು ಮಾಧುರಾಜು, ಇವರಿಗೆ ಸಹಕರಿಸಿದ್ದು ಕೊಪ್ಪ ಗ್ರಾಮದ ನಾಗರಾಜು. ಈಗ ಈ ಮೂವರನ್ನ ವಶಕ್ಕೆ ಪಡ್ಕೊಂಡು ತೀವ್ರ ವಿಚಾರಣೆ ನಡೀತಾ ಇದೆ. ಮಧ್ಯಂತರ ವರದಿಯನ್ನ ಕೇಂದ್ರ ಸಚಿವರು ಕೂಡ ತರಿಸ್ಕೊಂಡು ಗಮನಿಸಿದ್ದಾರೆ. ಹಾಗಾಗಿ ಯಾವ ರೀತಿ ಆಕ್ಷನ್ ಆಗತ್ತೆ ಕಾದ್ ನೋಡ್ಬೇಕು. ಇಷ್ಟು ಬೇಜವಾಬ್ದಾರಿತನ ಇಷ್ಟು ಬೇಜವಾಬ್ದಾರಿತನ ಮುಂದೆ ರಿಪೀಟ್ ಆದ್ರೆ ಅನ್ನೋ ಪ್ರಶ್ನೆ ಈಗ ಬಂದಿದೆ. ಒಂದೊಂದು ಇಲಾಖೆಯಲ್ಲೂ ಸಂಬಳ ಕೊಡೋಕ್ ದುಡ್ಡಿಲ್ಲ ಅನ್ನೋದೇ ಆದ್ರೆ, ಸರ್ಕಾರಿ ನೌಕರರಿಗೆ, ಗುತ್ತಿಗೆ ಆಧಾರದಲ್ಲಿ ದುಡಿತಿರೋರ್ಗೆ ಎಲ್ರಿಗೂ ಇದೇ ಪರಿಸ್ಥಿತಿ ಅನ್ನೋದೇ ಆದ್ರೆ ಬೇಕು. ಯಾಕಂದ್ರೆ ಇದು ಬರೀ ವಾಚರ್ಸ್ದಲ್ಲ, ಹಿಂದೆ ಬೇಕಾದಷ್ಟು ರಿಪೋರ್ಟ್ಗಳು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತೆ ಆಗಿದೆ, ಸಂಬಳ ಬರ್ತಿಲ್ಲ ಅನ್ನೋದಾಗಿದೆ. ಹಾಗಾಗಿ ಸರ್ಕಾರ ಇದೆಲ್ಲದರ ಹೊಣೆಯನ್ನ ಹೊತ್ತುಕೊಳ್ಳಲಿದೆಯಾ? ಹುಲಿಗಳ ಸಾವಿನ ಕೇಸಲ್ಲೂ ಈಗ ಸರ್ಕಾರಕ್ಕೆ ಬಿಗ್ ಸೆಟ್ ಬ್ಯಾಕ್ ಆಗಿದೆ. ಸೂಕ್ತವಾದ ವಿವರಣೆಯನ್ನ ಅರಣ್ಯ ಸಚಿವರು ಈಗ ಕೊಡಲೇಬೇಕಾಗತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.